ಬ್ರಿಟಿಷ್ ಸುಬೇದಾರ ಕನ್ನಡಿಗ, ಕಾಸರಗೋಡು ಮೀಯಪದವು, ಈ ಕಾಸರಗೋಡು ಮಂಗಳೂರಿಗೆ ಹತ್ತಿರವಾದಂಥ ಪ್ರದೇಶ ಮಂಗಳ ಮೀಯಪದವು ಅಂತ ಇದೆ. ಅಲ್ಲಿ ಪೊಳ್ಳಕಜೆ ಅನ್ನುವಂಥ ಒಂದು ದುರ್ಗಾರಾಧನಾ ತಾಣ ಇದೆ, ಒಂದು ದುರ್ಗಾ ದೇವಾಲಯ ಇದೆ ಅಲ್ಲಿ ಸಣ್ಣದು, ಆ ಮನೆಯವರೇ ನಡೆಸುವಂಥದ್ದು. ಅಲ್ಲಿಗೆ ಆ ಮನೆಯನ್ನು ಒಮ್ಮೆ ಜಪ್ತಿ ಮಾಡಲಿಕ್ಕೆ ಬ್ರಿಟಿಷರು ಇಬ್ಬರು ಸುಬೇದಾರನ್ನು ಕಳಿಸ್ತಾರೆ. ಅವರು ಘಟ್ಟದ ಮೇಲಿನ ಸುಬೇದಾರರು. ಅವರು ಮಧ್ಯಾಹ್ನ ಹೊತ್ತಿಗೆ ನಡೆದುಕೊಂಡು ಬಿಸಿಲಿಗೆ ಬರ್ತಾರೆ. ಇಲ್ಲಿ ಅದು ಸುಮಾರು ಒಂದು ನೂರಿಪ್ಪತ್ತು ವರ್ಷ ಹಿಂದೆ ನಡೆದಂಥ ನಡೆದಂಥ ಘಟನೆ. ಅಲ್ಲಿ ಇತ್ತೀಚೆಗೆ ತೀರಿ ಹೋದ್ರು ಗೋವಿಂದ ಭಟ್ ಅಂತ ಆ ದೇವಸ್ಥಾನದ ಧರ್ಮದರ್ಶಿಗಳು. ಅವರ ಅಜ್ಜನ ತಂದೆಯ ಕಾಲದಲ್ಲಿ ನಡೆದದ್ದು ಅಂತ ಹೇಳ್ತಾರೆ, ನಾರಾಯಣ ಭಟ್ರ ಕಾಲದಲ್ಲಿ ನಡೆದದ್ದು. ಆಗ ನಾರಾಯಣ ಭಟ್ರು ಸಣ್ಣ ವಯಸ್ಸಿನವರು, ಅವರ ಹೆಂಡತಿ ಅಜ್ಜಿ ಕೂಡ ತುಂಬ ಸಣ್ಣ ವಯಸ್ಸಿನವರು. ಅವರು ಪೂಜೆ ಮಾಡ್ತಾ ಇದ್ರಂತೆ ಮಧ್ಯಾಹ್ನ. ಆಗ ಬಂದು ಹೇಳಿದ್ರು ಅಜ್ಜಿ ಅಜ್ಜನಿಗೆ, ಅಂದ್ರೆ ಅವರು ಅಜ್ಜ ಅಜ್ಜಿ ಆಗಿರ್ಲಿಲ್ಲ, ನಮಗೆ ಅಜ್ಜ ಅಜ್ಜಿ ಅಷ್ಟೇ ಅವರು. ಸೊ ಅವ್ರು ಹೋಗಿ ಹೇಳಿದ್ರು ಜಪ್ತಿಗೆ ಬಂದಿದ್ದಾರೆ ಮನೆಗೆ ಅಂತ. ಆಗ ಅವರು ಹೇಳ್ತಾರೆ, ಆಯ್ತು ಮಧ್ಯಾಹ್ನ ಆಗಿದೆ, ಹಸಿವೆ ಆಗಿರ್ತದೆ, ನೀನು ಊಟ ಬಡಿಸುವವರಿಗೆ. ನಾವು ಹೇಗೂ ಬ್ರಾಹ್ಮಣರು ದೇಶಾಂತರ ಹೋಗುವ ಅಂತ ಹೇಳಿದ್ರೆ, ಆಗಲ್ಲಿ ದೇಶಾಂತರ ಹೋಗಿ ಭಿಕ್ಷೆ ಬೇಡಿ ಬದುಕುದಿತ್ತು ಬ್ರಾಹ್ಮಣರಿಗೆಲ್ಲ, ಹೋಗುವ ಇನ್ನೇನು ಮಾಡೋದು ಅಂತ ಬ್ರಿಟಿಷರು ಹೇಳಿದ ಮೇಲೆ ಕೇಳದಿರ್ಲಿಕ್ಕೆ ಆಗ್ತದಾ?
ಹೌದು.
ಹಾಗೆ ಹಾಗೆ ಅಜ್ಜಿ ಏನ್ ಮಾಡ್ತಾರೆ, ಅಜ್ಜಿ ಅಂದ್ರೆ ಸಣ್ಣ ವಯಸ್ಸಿನ ಮಹಿಳೆಯವರು, ಅವರು ಎರಡು ಬಾಳೆ ಎಲೆಯನ್ನು ಕೊಡ್ತಾರೆ, ಅನ್ನ ಬಡಿಸ್ತಾರೆ. ಸಾಮಾನ್ಯವಾಗಿ ಹೊರಗಡೆ ಅನ್ನ ಎಲ್ಲ ಎಲ್ಲರಿಗೂ ಬಡಿಸುವುದೆಲ್ಲ ಮನೆ ಮಂದಿಗೆ ಮಾತ್ರ ಒಳಗಡೆ ಇರ್ತೇವೆ, ಉಳಿದವರಿಗೆಲ್ಲ ಹೊರಗೆ ಬಡಿಸುವುದು ಕ್ರಮ, ಜಾತಿ ಪದ್ಧತಿ ಇದ್ದ ಕಾಲ ಅದು. ಹಾಗಾಗಿ ಅವರಿಗೆ ಹೊರಗಡೆ ಅಂಗಳದಲ್ಲಿಯೂ ಅಥವಾ ಹೊರ ಹೊರ ವರಾಂಡದಲ್ಲಿರ್ಬೋದು ಊಟ ಬಡಿಸ್ತಾರೆ. ಅನ್ನ ಬಡಿಸಿ ಸಾಂಬಾರು ತರ್ಲಿಕ್ಕೆ ಒಳಗೆ ಹೋಗ್ತಾರೆ ಅವರು. ಆಗ ಇವರಿಬ್ರು ಮಾತಾಡ್ಕೊಳ್ತಾರೆ, ಅಲ್ಲ ಇಷ್ಟು ಜಪ್ತಿಗೆ ಬಂದವರಿಗೆ ಊಟ ಇಕ್ತಾರೆ ಇಷ್ಟು ಪ್ರೀತಿಯಿಂದ, ಇಂಥವರ ಮನೆ ಜಪ್ತಿ ಮಾಡಿದ್ರೆ ನ್ಯಾಯ ಧರ್ಮ ಅನ್ನೋದು ಉಳಿತದ ಅಂತ ಹೇಳಿ ಮಾತಾಡ್ತಾರೆ. ಹಾಗೆ ಮಾತಾಡ್ತಾ ಒಬ್ಬ ಇದ್ದಕ್ಕಿದ್ದಾಗ ಮಾಯ ಆಗ್ತಾನೆ, ಇನ್ನೊಬ್ಬ ಓಡೋಗ್ತಾನೆ. ಅಜ್ಜಿ ಬರುವಾಗ ಹೊರಗೆ ಬರುವಾಗ ಇಬ್ರು ಇಲ್ಲ, ಆದ್ರೆ ಅವರು ಬಂದದ್ದಕ್ಕೆ ಸಾಕ್ಷಿಯಾಗಿ ಅವರ ಕೈಯಲ್ಲಿದ್ದ ಕೋಲು ಟೊಪ್ಪಿ ಕೂದಲೆಲ್ಲ ಇರ್ತದೆ ಅಲ್ಲಿ. ಹಾಗೆ ಮಾಯ ಆದವನು ಅಲ್ಲಿ ದೈವದ ಸಾನ್ನಿಧ್ಯವನ್ನು ಸೆಲೆ, ಅಲ್ಲಿ ದುರ್ಗಾರಾಧನಾ ತಾಣ, ದುರ್ಗೆಯ ಒಂದು ಪ್ರತಿನಿಧಿಯಲ್ಲಿ ಅಲ್ಲಿ ಜುಮಾದಿ, ಜುಮಾದಿಯನ್ನ ಮದಂಗಲ್ಲಾಯ ಅಂತ ಕರೆದು ಆರಾಧನೆ ಮಾಡ್ತಾರೆ ಅಲ್ಲಿ ಅಲ್ಲಿ ಆ ಪ್ರದೇಶದಲ್ಲಿ. ಹಾಗೆ ಆ ಮದಂಗಲ್ಲ ದೈವದ ಸಾನ್ನಿಧ್ಯವನ್ನು ಸೇರಿ ಕನ್ನಡ ಬೀರ ಅಂತ ಹೆಸರಿನ ದೈವವಾಗಿ ಆರಾಧನೆ ಪಡಿತಾನೆ. ಆತನಿಗೆ ಇತರ ದೈವಗಳಿಗೆ ಇರುವ ವೇಷಭೂಷಣ ಇರುವುದಲ್ಲ, ಬಹಳ ವಿಶಿಷ್ಟವಾದ ವೇಷಭೂಷಣ ಇದೆ. ನಾನು ಬೇಕಾದ್ರೆ ಫೋಟೋ ಆಮೇಲೆ ಕೊಡ್ತೇನೆ ನಿಮಗೆ ಹಾಕುದಾದ್ರೆ, ಆ ಇರ್ತದೆ. ಆ ಹಾಗೆ ಪ್ರತಿ ದೈವಕ್ಕೆ ಅದರದ್ದೇ ಆದ ವೇಷಭೂಷಣ ಇರ್ತದೆ. ಒಂದು ದೈವವನ್ನು ನೋಡಿ ಮೂಲ ವೇಷಭೂಷಣ ಅರದಳ ಇದ್ರೆ ನಾವು ಇಂಥ ದೈವ ಅಂತ ಗುರುತಿಸಬಲ್ಲೆವು.
ಹೌದು.
ಈಗ ಮುಕಾಂಬಿ ಗುಳಿಗ ಅಂತ, ಅದು ಸ್ತ್ರೀ ದೈವ, ಅದರ ಒಂದು ಮುಖ, ಅದರ ವಿಶಿಷ್ಟವಾದ ಮುಖವರ್ಣಿಕೆಯೇ ಬೇರೆ. ನಾವು ಎಲ್ಲಿ ನೋಡಿದ್ರೂ ಅದು ಸ್ತ್ರೀ ದೈವ, ಅದು ಮುಕಾಂಬಿ ಗುಳಿಗ ಅಂತ ಗುರುತಿಸ್ತೇವೆ ನಾವು. ಆ ಈಗ ಬಬ್ಬರಿ ಇರ್ಬೋದು, ಕೋಟೆದ ಬಬ್ಬು ಇರ್ಬೋದು, ಕೊರಗತನಿ ಇರ್ಬೋದು. ಕೊರಗತನಿಯ ಕಪ್ಪು ಬಣ್ಣದಲ್ಲಿರ್ತದೆ. ಕೊರಗತನಿಗೆ ಇದೆಲ್ಲ ಅಣಿಯಲ್ಲಿ ಇರುವುದಿಲ್ಲ. ಅಣಿ ಅಂದರೆ ತಲೆಗೆ ಹಾಕುವಂಥದ್ದು ಮುಡಿ ಅಣಿಯೆಲ್ಲ ಇರುವುದಿಲ್ಲ, ಆ ಕಿರೀಟದ ರೀತಿಯದ್ದೆಲ್ಲ ಇರುವುದಿಲ್ಲ.
ಹಾ.
ನಾವು ವೇಷಭೂಷಣ ನೋಡಿ ಹೇಳಬಲ್ಲೆವು ಯಾವುದಂತ. ಆದರೆ ಈಗ ಪರಿವರ್ತನೆ ಆಗಿದೆ ವೇಷಭೂಷಣ, ಆಗ ನಮಗೆ ಗುರುತಿಸ್ಲಿಕ್ಕೆ ಕಷ್ಟ ಆಗ್ತದೆ.
ಈಗ ನಾವು ದೈವಗಳನ್ನ ನಾವೇನಾದ್ರೂ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂತ್ಕೊಂಡು ನೋಡ್ಬೇಕಾದ್ರೆ ಹೆಸರು ಬೇರೆ ಬೇರೆ ಇರುತ್ತೆ, ಆದ್ರೆ ವೇಷಭೂಷಣ ಒಂದೇ ತರ ಸಿಮಿಲರ್ ಆಗಿ ಕಾಣಿಸ್ತಾ ಇರುತ್ತೆ. ಅದನ್ನ ಸಾಕಷ್ಟು ಬಾರಿ ಕನ್ಫ್ಯೂಸ್ ಆಗಿದ್ದು ಇದೆ, ಇದು ಪಂಜ್ರುಳ್ಳಿನ ಗುಳಿಗಾನ ಏನು. ಇನ್ನು ಕೊರಗಜ್ಜ ಅಂತೂ ಈಗ ತುಂಬಾ
ಇಲ್ಲ ಇಲ್ಲ, ಮೂಲ ವೇಷಭೂಷಣ ಅದನ್ನ ಅಧ್ಯಯನ ಮಾಡಿದವರು ಗುರುತಿಸ್ತೇವೆ, ಸ್ಥೂಲವಾಗಿ ಗೊತ್ತಿಲ್ಲದವರಿಗೆ ಆಗುದಿಲ್ಲ. ಉದಾಹರಣೆಗೆ ಈಗ ನಾವು ಚೀನಾದವರನ್ನ ಯಾರನ್ನು ನೋಡಿದ್ರು ನಮಗೆ ವ್ಯತ್ಯಾಸ ಗೊತ್ತಾಗುದಿಲ್ಲ, ಅದೇ ಅಲ್ಲಿರುವವರಿಗೆ ಗೊತ್ತಾಗುದಿಲ್ಲ ವ್ಯತ್ಯಾಸ.
ಹೌದು,
ಹಾಗೆ ಭೂತಾರಾಧನೆಯ ಕ್ಷೇತ್ರ ಪರಿಚಯ ಇರುವವರಿಗೆ ನಮಗೆ ದೈವ ಯಾವುದು, ವ್ಯತ್ಯಾಸ ಯಾವುದು ಆ ಗೊತ್ತಾಗ್ತದೆ ನಮಗೆ.
ಅಲ್ಲಿರೋರಿಗೆ ಗೊತ್ತು. ನಮ್ಮ ದಕ್ಷಿಣ ಕರ್ನಾಟಕ ಆ ತರ ಬಂದ್ರೆ ಗೊತ್ತಾಗೋದಿಲ್ಲ.
ಆ ನಮಗೆ ಗೊತ್ತಾಗ್ತದೆ ಈಗ ಅಲ್ಲೇ ಇರುವವರಿಗೆ. ಮತ್ತು ಈ ಬಗ್ಗೆ ಅಧ್ಯಯನ ಮಾಡಿದವರು ಗುರುತಿಸ್ತಾರೆ. ಅಂದ್ರೆ ಮೂಲ ವೇಷಭೂಷಣ ಇರ್ತದೆ, ಅವರ ಅಭಿನಯ ಇರ್ತದೆ, ಅಭಿವ್ಯಕ್ತಿ ಇರ್ತದೆ, ಅದರ ಮೇಲೆ ಇಂಥದ್ದೇ ದೈವ ಅಂತ ನಾವು ಗುರುತಿಸ್ತೇವೆ ಅಂತ ಗುರುತಿಸ್ಲಿಕ್ಕಾಗ್ತದೆ. ಅಂದ್ರೆ ದೂರದಿಂದ ನೋಡುವವರಿಗೆ ಬಹುಶಃ ಎಲ್ಲ ಒಂದೇ ಕಾಣ್ಬೋದು.
ಈಗ ಪರಂಪರೆಯಿಂದ ಬರದ ಇದು ಅಂದ್ರೆ, ಈಗ ಒಬ್ ತಂದೆಗೆ ದೈವ ಬರ್ತಿತ್ತು ಅಂದ್ರೆ ದೈವಾರಾಧನೆ ಮಾಡ್ತಿದ್ರು ಅಂದ್ರೆ ಮಗನಿಗೂ ಬರುತ್ತಾ ಹೇಗೆ?
ದೈವವನ್ನು ಕಟ್ಟುವ ಪರಂಪರೆ ಉಂಟಲ್ಲ, ಎಲ್ಲರೂ ಯಾರ್ಯಾರು ದೈವವನ್ನು ಕಟ್ಟಲಿಕ್ಕೆ ಆಗುದಿಲ್ಲ, ಅವರಿಗೆ ಪರಂಪರೆಯಿಂದ ಇಂಥವರೇ ದೈವ ಕಟ್ಟಬೇಕು ಅಂತುಂಟು. ನಮ್ಮ ತುಳುನಾಡಿನಲ್ಲಿ ಪರವ, ಪಂಬದ ಮತ್ತೆ ನಲಿಕೆ ಸಮುದಾಯದವರು ದೈವವನ್ನು ಕಟ್ತಾರೆ. ಯಾರ್ಯಾರು ಭೂತ ಕಟ್ಟಲಿಕ್ಕೆ ಆಗುದಿಲ್ಲ, ಅವರು ಪರಂಪರೆಯಿಂದ ಅದು ಇಂಥ ಇಂಥ ದೈವವನ್ನೇ ಅವರವರು ಕಟ್ಟುದಂತಿದೆ. ಇಂತಿಂಥ ಮನೆಗಳಿಗೆ, ಇಂತಿಂಥ ಗ್ರಾಮಕ್ಕೆ, ಇಂತಿಂಥ ಸೀಮೆಗೆ ಇವರೇ ಕಟ್ಟುದಂತಿರ್ತದೆ. ಅವರಿಗೆ ಮುಂದೆ ಮುಂದೆ ಅವರು ಬಳೆ ಆದ್ರ ಈಗ ತಂದೆಯ ನಂತರ ಮಗನಿಗೆ, ಮಗನ ನಂತರ ಮೊಮ್ಮಗನಿಗೆ ಅಥವಾ ಅಣ್ಣನ ಮಗ, ಹೀಗೆ ಅವರಿಗೆಲ್ಲ ಬಳೆ ಹಾಕುದು, ಬಳೆ ಇಡುವುದು ಹೇಳುವ ಸಂಪ್ರದಾಯವೇ ಇದೆ. ಒಂದು ಅಧಿಕಾರವನ್ನು ಅಧಿಕ ಅಧಿಕೃತವಾಗಿ ಕೊಡುವಂಥದ್ದು ಅದನ್ನು ಕಟ್ಟಲಿಕ್ಕೆ. ಹಾಗೆ ಯಾರ್ಯಾರು ಭೂತ ಕಟ್ಟಲಿಕ್ಕೆ ಆಗುದಿಲ್ಲ. ಈ ಕಡೆ ಕುಂದಾಪುರ ಕಡೆ ಹೋದ್ರೆ ಎಲ್ಲ ಅವರು ಪಾಣಾರರು ಅಂತ ಹೇಳ್ತಾರೆ, ನಲಿಕೆ ಸಮುದಾಯದ ನಲಿಕೆ ಸಮುದಾಯದವರೇ ಅವರು ಪಾಣಾರರು. ಈ ಕಡೆ ಕೋಪಾಳರು ಅಂತ ಕಾಸರಗೋಡು ಕಡೆ ಹೋದರೆ, ಆ ಕಡೆ ಪಣಿಕ್ಕರರು ಮಲಯಾಳ ಶೈಲಿಯಲ್ಲಿ ಹೋದರೆ, ಹೀಗೆ. ಆದರೆ ಅವರದೇ ಆದ ಪರಂಪರೆ ಇದೆ, ಕುಟುಂಬದಿಂದ ಅವರೇ ಇದು ಮಾಡ್ಕೊಂಡು ಬರುದು, ಅವರವರ ಮಕ್ಕಳು ಅವರ ಮಕ್ಕಳು ಅವರು ಅದನ್ನು ಸಣ್ಣಗಿಂದ ಕಲ್ತಿರ್ತಾರೆ ದೈವ ಕಟ್ಟುವುದನ್ನು. ಹಾಗೆ ಅದನ್ನು
ಅಂದ್ರೆ ಪ್ರಾಸೆಸ್ ಹೇಗಿರುತ್ತೆ ಅನ್ನೋದು. ಅಂದ್ರೆ ಇವಾಗ ದೈವಾರಾಧನೆ ಮಾಡುವಾಗ ನರ್ತನ ಮಾಡ್ತಾರೆ ಅಲ್ವಾ, ಅವ್ರು ಹೇಗೆ ಆಹ್ವಾನ ಮಾಡ್ತಾರೆ ಅಂದ್ರೆ ಅದಕ್ಕೇನೋ ಇಪ್ಪತ್ತೆರಡು ಸ್ಟೆಪ್ಸ್ ಇದೆ ಅಂತ ನಾನು ಕೇಳ್ಪಟ್ಟೆ.
ಅಂದರೆ ಹ್ಮ್ ಹದಿನಾರು ಹದಿನಾರು ಸ್ಟೆಪ್ಸ್ ಇವೆ ಅದರಲ್ಲಿ.
ಹಾ, ನಾನು ಒಂದ್ ಕಡೆ ಕೇಳಿದಾಗ ಇಪ್ಪತ್ತೆರಡು ಅಂತ ಕೇಳ್ಪಟ್ಟೆ. ಸೊ ಎಷ್ಟು ಸ್ಟೆಪ್ಸ್ ಇದೆ ಅಂದ್ರೆ
ಸ್ವಲ್ಪ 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 ವ್ಯತ್ಯಾಸ ಇದೆ ಅದರಲ್ಲಿ. ಹದಿನಾರು ಪ್ರಧಾನವಾಗಿ ನಾವು ಗಮನಿಸಿದ್ದೇವೆ ನಾವು.
ಹೇಗಾಗತ್ತೆ, ಹೇಗೆ ಕಂಪ್ಲೀಟ್ ಪ್ರಾಸೆಸ್ ಅನ್ನೋದನ್ನ?
ಹದಿನಾರು ಅದು ಒಂದೊಂದಕ್ಕೆ ತುಂಬ ಕೆಲಸ ಇದೆ ನಾವು ವಿವರಿಸ್ಬೇಕಾದ್ರೆ. ಹದಿನಾರು ಕಟ್ಟುಕಟ್ಟುಗಳಲ್ಲಿವೆ. ಕೊನೆಗೆ ಗಗ್ಗರ ಹಿಡಿದು ಹೇಳ್ತೇವೆ, ಎಲ್ಲ ಭೂತಾರಾಧನೆ ಮೊದಲು ಮನೆಗೆ ಬರ್ತಾರೆ ಮಧ್ಯಾಹ್ನ, ಎಣ್ಣೆ ಬೂಳ್ಯ ಅಂತ ಹೇಳಿ, ಅಂದರೆ ಅನುಮತಿಯನ್ನು ಪಡೆಯುವುದು ದೈವ ಕಟ್ಟಲಿಕ್ಕೆ, ಎಣ್ಣೆಯನ್ನು ಕೊಟ್ಟು ಬೂಳ್ಯ ಅಂತ ಹೇಳಿ ತಗೊಳ್ಳೋದು ಹೇಳ್ತೇವೆ, ಎಣ್ಣೆ ಬೂಳ್ಯ ಅಂತ ಹೇಳಿ. ನಂತರ ಅವರು ಸ್ನಾನಕ್ಕೆ ಹೋಗ್ತಾರೆ. ಆಮೇಲೆ ಆ ಮನೆಯದ್ದು ಈ ಆ ತೆಂಗಿನ ಗರಿಯನ್ನೆಲ್ಲ ತಗೊಂಡು ಬರ್ತಾರೆ, ಎಲ್ಲ ಕಟ್ತಾರೆ ಎಲ್ಲ. ಆನಂತರ ಒಂದು ದೀಪ ಉರಿಸಿ ಉರಿಸು ಅದನ್ನು ನೆನೆ ದೀಪ ಇಟ್ಟು ಅದನ್ನು ಆರಿಸೋದು, ಹಾಗೆ ಬೇರೆ ಬೇರೆ ಪ್ರೊಸೆಸ್ ಇದೆ. ನಂತರ ಮುಖಕ್ಕೆಲ್ಲ ಅರದಳ ಹಾಕ್ತಾರೆ. ಹಾಕ್ತಾ ಹಾಕ್ತಾ ಜೊತೆಗೆ ಪಾಡ್ದನ ಹೇಳ್ತಾ ಇರ್ತಾರೆ. ಪಾಡ್ದನ ಅಂದರೆ ದೈವಕ್ಕೆ ಸಂಬಂಧಿಸಿದಂಥ ಹಾಡು, ತುಳು ಜನಪದ ಕಾವ್ಯಕ್ಕೆ ಪಾಡ್ದನ ಅಂತ ಹೇಳೋದು ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ತಾ ಹೇಳ್ತಾ ಗಗ್ಗರ ಅಂದರೆ ಒಂದು ಗೆಜ್ಜೆ, ಗೆಜ್ಜೆಯ ರೂಪದ ಒಂದು ಕಾಲ್ಗಡಗ, ಅದು ಗೆಜ್ಜೆಯನ್ನು ಗೆಜ್ಜೆಯ ಮಾದರಿಯದ್ದು, ಅದನ್ನು ಕಾಲಿಗೆ ಕಟ್ತಾರೆ. ಅದನ್ನು ಕಾಲಿಗೆ ಕಟ್ಟಿದ ನಂತರ ಆ ಆತ ಮನುಷ್ಯನಲ್ಲ, ಆತ ದೈವ ಅಂತ ಕನ್ಸಿಡರ್ ಆಗ್ತಾನೆ. ಅನಂತರ ಆತ ಕೊಡುವ ನುಡಿಗಟ್ಟೆಲ್ಲ ಮಾತೆಲ್ಲ ದೈವದ್ದು, ಮನುಷ್ಯರದ್ದು ಅಂತ ನಾವು ಕನ್ಸಿಡರ್ ಮಾಡೋದಿಲ್ಲ. ಹಾಗಾಗಿ ಅದರ ನಡುವೆ ಅನೇಕ ಪ್ರೊಸೆಸ್ಗಳಿವೆ. ಕೊನೆಗೆ ಏನು ಮದಿಪಾದ ನಂತರ ದೈವ ಬಿರಿಯುವುದು ಅಂತ ಹೇಳ್ತೇವೆ. ಅದಕ್ಕೆ ಕೂಡ ಗಡಿಪಣ ಗಡಿಕಪ್ಪಣೆ ಅಂತ ಇದೆ ಅದರಲ್ಲಿ.
ಅಂದ್ರೆ ಅದಕ್ಕೆ ಸಮಯ ಏನಾದ್ರೂ ಇದೆಯಾ? ಅಂದ್ರೆ ಇಂಥ ಸಮಯದಲ್ಲೇ ಬರುತ್ತೆ ಅಥವಾ ಇನ್ ಈಗ ಗೊತ್ತಾಗೋದು ಹೇಗೆ ಬಂದಿದೆ ದೈವ ಅನ್ನೋದು?
ದೈವ ಕಟ್ಟಲಿಕ್ಕೆ ಸಮಯ ಅಂತ ಇದೆ. ಸಾಮಾನ್ಯವಾಗಿ ಹಬ್ಬದ ಅಮಾವಾಸ್ಯೆ, ದೀಪಾವಳಿ ಹಬ್ಬ ಇದೆ ಅಲ್ಲ, ದೀಪಾವಳಿ ಹಬ್ಬದ ಅಮಾವಾಸ್ಯೆ ಮರುದಿವಸದಿಂದ ದೈವಾರಾಧನೆ ಪ್ರಾರಂಭ ಆದರೆ ಮೇ ಸುಮಾರು ಎರಡನೇ ವಾರದಲ್ಲಿ ಪತ್ತನಾಜೆ ಅಂತ ಒಂದು ದಿವಸ ಇದೆ. ಆ ದಿವಸ ದೈವಾರಾಧನೆ ಬಹಿರಂಗವಾಗಿ ಎಲ್ಲ ನಿಂತಿತು ಅಂತ ಲೆಕ್ಕ. ಆದರೆ ಕೋಲ ಆ ಸೇವೆಯ ರೂಪದಲ್ಲಿದೇನು ಹರಿಕೆಯ ರೂಪದಲ್ಲಿರುವುದು ಮತ್ತೆ ಕೂಡ ಇರ್ತದೆ, ಹಾಗಿರ್ತದೆ. ಇನ್ನು ದೈವ ಬರುವುದು ಹೇಳಿದರೆ ಅದೇ ದೈವ ಆವೇಶ ಆಗುದು ಯಾವಾಗಂದ್ರೆ ಆ ಗಗ್ಗರವನ್ನು ಕಾಲಿಗೆ ಕಟ್ತಾರಲ್ಲ, ಅಲ್ಲಿಂದ ಆತ ಮನುಷ್ಯನಲ್ಲ ಅಂತ ಲೆಕ್ಕ, ಆತ ದೈವ. ಆತ ಕೊಟ್ಟು ಕೊಡುವ ನುಡಿಯನ್ನು ದೈವದ ನುಡಿ ಅಂತ ಜನ ಸ್ವೀಕರಿಸ್ತಾರೆ. ಹಾಗಾಗಿ ಈ ಸುಪ್ರೀಂ ಕೋರ್ಟ್ನಲ್ಲಿ ಸಾಲ್ವ್ ಆಗದಂಥ ಸಮಸ್ಯೆಗಳು ಕೂಡ ದೈವದ ಎದುರೇ ಸಾಲ್ವ್ ಆಗ್ತದೆ. ಯಾಕಂದ್ರೆ ದೈವ ಕೊಟ್ಟದನ್ನು ಅಂತಿಮವಾಗಿ ಸ್ವೀಕರಿಸ್ತಾರೆ. ಆಗ ಕೊಡುವ ನುಡಿಗಟ್ಟು ಯಾವುದು ಮನುಷ್ಯನದ್ದು ಅಂತ ಕನ್ಸಿಡರ್ ಆಗುದಿಲ್ಲ. ಇನ್ನು ಆತನಿಗೆ ದೈವದ ಆವೇಶ ಆಗಿರ್ತದ, ನಿಜವಾಗಿ ದೈವ ಬರ್ತದ? ಈಗ ರಾಮಕೃಷ್ಣಾದಿ ದೇವರುಗಳನ್ನು ನಾವು ಪೂಜೆ ಮಾಡುವಾಗ ಒಂದು ಕಲ್ಲಿರ್ತದೆ, ಅವನ ಒಂದು ಆಕಾರ ಕಟ್ಟಿ ಕೆತ್ತಿರ್ತೇವೆ. ಆ ಕಲ್ಲಿಗೆ ಮಂತ್ರ ಹೇಳಿ ಅದಕ್ಕೆ ಆ ಶಕ್ತಿಯನ್ನು ಆವಾಹನೆ ಮಾಡ್ತೇವೆ. ಆ ಮಂತ್ರ ಹೇಳಿ ಆವಾಹನೆ ಮಾಡಿದಾಗ ಅದು ಬರೀ ಕಲ್ಲಿನ ತುಂಡಲ್ಲ, ಅದು ದೇವರು.
ಹೌದು.
ಆಗ ನಾವು ಶಕ್ತಿ ಇದೆ ಅಂತ ನಂಬ್ತೇವೆ. ಆಗ ಹನುಮಂತನ ಎಡ ಬಲಬದಿಯಿಂದ ಬಿದ್ದ ಹೂ ಕೊಟ್ಟರೆ ಅದು ಸಕ್ಸಸ್ ಆಯ್ತು ಹೇಳ್ತೇವೆ. ಚೌಡೇಶ್ವರಲ್ಲಿ ಏನೋ ಬರೆಯುವುದು ಸಕ್ಸಸ್ ಆಯ್ತು ಹೇಳ್ತೇವೆ ಅಲ್ವಾ?
ಹ್ಮ್.
ಅಂದ್ರೆ ಅಲ್ಲಿ ಶಕ್ತಿ ಇದೆ ಅಂತ ನಾವು ನಂಬ್ತೇವೆ. ಹಾಗೆ ಆ ಆ
ಅದೇ ನಮ್ ಕಡೆನೂ ದೇವ್ರು ಬರ್ತಾರೆ ಅಂತ ಹೇಳ್ತಾರೆ. ಇವಾಗ ಉತ್ಸವ ಏನಾದ್ರು ಮಾಡ್ಬೇಕಾದ್ರೆ ಅಲ್ಲಿ ಯಾರಿಗಾದ್ರೂ ಒಬ್ರಿಗೆ, ಅಂದ್ರೆ ಪರಂಪರೆ ಇತ್ತು ಅಂದೋರಿಗೆ ದೇವ್ರು ಬರ್ತಾರೆ, ಅವರು ಜಾತ್ರೆ ಮಾಡ್ಬೇಕಾ ಬೇಡ್ವಾ ಅನ್ನೋದನ್ನ ಹೇಳ್ತಾರೆ ಅಂತ.
ಅಲ್ಲೂ ಇದೆ, ಹೌದು. ಹಾ, ಒಬ್ಬರಿಗೆ ಬರ್ತದೆ ಅಂತ, ಹೌದು, ಬರ್ತದೆ ಅಂತ, ಹಾ ಬೇಡ ಎಲ್ಲ, ಹೌದು. ಹಾಗೆ ಇಲ್ಲಿ ಗಗ್ಗರ ಇಟ್ಟಾಗ ಇವರ ಮೈಯಲ್ಲಿ ಮೂರು ಮೂಜಿ ಮುಕ್ಕಾಲುಗಳಿಗೆ ದೈವ ಬತ್ತು ಪೋಪುಣು ಅಂತ ಹೇಳ್ತಾರೆ. ಮೂರು ಮುಕ್ಕಾಲು ಗಳಿಗೆಯಲ್ಲಿ ಬಂತು ಅಂತ ಅಂದ್ರೆ ಅಷ್ಟೊತ್ತ ದೈವ ಇತ್ತವರ ಮೈಯಲ್ಲಿ, ದೈವ ಬರ್ತದೆ ಅಂತ ಅರ್ಥ. ಆ ದೈವದ ಆವೇಶ ಆಯಿತು. ಆಗ ಅವರಿಗೆ ಆ ನಡುಕ ಉಂಟಾಗ್ತದೆ, ಸ್ವೆಟ್ ಆಗ್ತದೆ.
ಹ್ಮ್.
ಆ ಸಾಮಾನ್ಯ ಹೀಗೆ ಇರುವಾಗ ಅತ್ಯಂತ ಸಂಕೋಚದಿಂದ ಮಾತನಾಡುವವರು, ಮಾತನಾಡಲಿಕ್ಕೆ ಆಗದ ಸಂಕೋಚ ಸ್ವಭಾವದವರು, ದೈವ ಕಟ್ಟಿದಾಗ ಜನವೇ ಬೇರೆಯವರು, ವ್ಯಕ್ತಿಯೇ ಬೇರೆ.
ಹೌದು.
ನಾನೇ ನೋಡಿದ್ದೇನೆ, ಒಬ್ಬರಿಗೆ ತುಂಬ ಉಗ್ಗು ತೊದಲು, ಮಾತನಾಡಲಿಕ್ಕೆ ಆಗುದಿಲ್ಲ, ಬಟ್ ದೈವ ಕಟ್ಟಿದಾಗ ನಿರರ್ಗಳವಾದ ಮಾತು ಅಂಥದ್ದು ನೋಡಿದ್ದೇವೆ. ಇನ್ನು ಎಷ್ಟೋ ದೈವ ಹೇಳಿದ್ದು ಸತ್ಯ ಅದು ಇದೆ, ದೈವ ಅಭಯ ಕೊಟ್ಟದ್ದು ಸತ್ಯ ಆಗಿದೆ.
ಹ್ಮ್.
ಯಾಕೆ ಹೇಳಿದರೆ ನನ್ನ ಹತ್ರ ಅದಕ್ಕೆ ಎಕ್ಸಾಕ್ಟ್ ಆನ್ಸರ್ ಇಲ್ಲ. ಬಹುಶಃ ಸಿಕ್ಸ್ತ್ ಸೆನ್ಸ್ ಅನ್ನೋದು ಆಗ ಜಾಗೃತಿ ಆಗ್ತದ ನಮಗೆ.
ಹ್ಮ್.
ಸಿಕ್ಸ್ತ್ ಸೆನ್ಸ್ ಅನ್ನೋದು ಇದೆ ಅಂತ ಹೇಳ್ತೇವಲ್ಲ, ಎಷ್ಟೋ ಸಲ ನಮಗೆ ಸಣ್ಣ ಸೂಚನೆ ಸಿಕ್ಕಿರ್ತೇವೆ, ನಾವು ಅದನ್ನು ಅನುಸರಿಸಿದ್ರೆ ರಕ್ಷಣೆ ಪಡೆದಿರ್ತೇವೆ, ನೆಗ್ಲೆಕ್ಟ್ ಮಾಡಿದಾಗ ದುರಂತಕ್ಕೆ ಒಳಗಾಗೋದುಂಟಲ್ವಾ. ಹಾಗೆ ಆ ದೈವ ಕಟ್ಟಿದಾಗ ಅವರಲ್ಲಿ ಆ ಸಿಕ್ಸ್ತ್ ಸೆನ್ಸ್ ಜಾಗೃತಿಯಾಗಿ ಅವರು ಹೇಳುವ ನುಡಿ ಸತ್ಯ ಆಗ್ತದಾ ಗೊತ್ತಿಲ್ಲ.
ಹೌದು.
ಇನ್ನು ನಮಗೆ ಗೊತ್ತಿಲ್ಲದ ವಿಚಾರಗಳು ಜಗತ್ತಲ್ಲಿ ತುಂಬ ಇದೆ. ಈಗ ಫಾಲಿಂಗ್ ಟು ಫಿಫ್ತ್ ಡೈಮೆನ್ಷನ್ ಅಂತ ಹೇಳ್ತೇವೆ. ಉದ್ದ ಅಗಲ ಎತ್ತರ ಅನ್ನುವ ನಾಲ್ಕು ಡ ಉದ್ದ ಅಗಲ ಎತ್ತರ ಸಮಯ ಅನ್ನುವ ನಾಲ್ಕು ಡೈಮೆನ್ಷನಲ್ಲಿ ನಾವಿರ್ತೇವೆ. ಆ ಐದನೇ ಡೈಮೆನ್ಷನ್ಗೆ ಬಿದ್ದಂಥ ವ್ಯಕ್ತಿ ಕಾಣೆ ಆಗ್ತಾನೆ ಅಂತ ಜಗತ್ತಲ್ಲಿ ನೋಡ್ತಾ ನೋಡ್ತಾ ಇದ್ದ ಹಾಗೆ ಎಷ್ಟೋ ನೂರ ಅರವತ್ತು ಜನ ಎಷ್ಟೋ ಕಾಣೆಯಾಗಿದ್ದಾರೆ. ಅದು ಫಿ ಮೆಟಾಫಿಸಿಕ್ಸಲ್ಲಿ ದಾಖಲಾಗಿದೆ. ಅದು ಫಾಲಿಂಗ್ ಟು ಫಿಫ್ತ್ ಡೈಮೆನ್ಷನ್ ಅಂತ ನಮ್ಮ ಉಜಿರೆ ಪ್ರೊಫೆಸರ್ ಕೇಶವ್ ಅಂತ ಹೇಳಿದರು, ಫಿಸಿಕ್ಸ್ ಕೇಶವ್ ಅವರು, ಅದು ದಾಖಲಾಗಿದೆ ಅಂತ.
ಹಾ.
ಹಾಗಾದರೆ ಈ ಫಾಲಿಂಗ್ ಟು ಫಿಫ್ತ್ ಡೈಮೆನ್ಷನ್ ಅಂದರೆ ಏನು ನಮ್ಗೆ ಗೊತ್ತಿಲ್ಲ. ಇನ್ನು ಕಪ್ಪು ರಂಧ್ರ ಇದೆ ಅಂತ ಹೇಳ್ತಾರೆ.
ಹೌದು.
ಆ ಕಪ್ಪು ರಂಧ್ರಕ್ಕೆ ಪ್ರವೇಶ ಮಾಡಿದ ಬೆಳಕು ಕೂಡ ಹೊರಗಡೆ ಬರುವುದಿಲ್ಲ, ಅದು ಅಲ್ಲಲ್ಲಿ ಸೃಷ್ಟಿಯಾಗ್ಬೋದು ಅಂತ ಕಪ್ಪು ರಂಧ್ರ ಅನ್ನೋದು.
ಹ್ಮ್.
ಆ ಆಗ ಬೆಳಕು ಕೂಡ ಹೊರಗೆ ಬರುವುದಿಲ್ಲ, ಮನುಷ್ಯ ಕೂಡ ಕಾಣುವುದಿಲ್ಲ ಅಲ್ವಾ.
ಹೌದು.
ಇನ್ನು ಬರ್ಮುಡಾ ಟ್ರಯಾಂಗಲ್ ಹೇಳ್ತೇವೆ, ಅಲ್ಲಿ ಹೋದ ಮೇಲೆ ಹೋದ ವಿಮಾನವು ಕಾಣುವುದಿಲ್ಲ, ಕೆಳಗಡೆ ಹೋದ ಹಡಗು ಕಾಣುವುದಿಲ್ಲ, ಅದನ್ನೇ ಪತ್ತೆ ಮಾಡಲಿಕ್ಕೆ ಹೋದ ಹೌದು ಅದಕ್ಕೆ ಪತ್ತೆ ಅದನ್ನು ಪತ್ತೆ ಮಾಡಲಿಕ್ಕೆ ರಾಡರ್ ಕೂಡ ಹಿಂದೆ ಬರುವುದಿಲ್ಲ.
ಹೌದು. ಆತರ ಒಂದೆರಡು ಕೇಸಸ್ ಕೂಡ ಆಗಿದೆ. ಹಾ.
ಯಾವುದೇ ಒಂದು ವಸ್ತು ಪತ್ತೆ ಆಗ್ಬೇಕಾದ್ರೆ ರಾಡರ್ ಹೋದ ಹಿಂದೆ ಬರಬೇಕು ರಿಫ್ಲೆಕ್ಟ್ ಆಗಿ, ಅದು ಕೂಡ ಬರುವುದಿಲ್ಲ.
ಹೌದು.
ಹಾಗೆ ನಮಗೆ ಗೊತ್ತಿಲ್ಲದ ವಿಚಾರಗಳು ಎಷ್ಟೋ ಈಗ. ಹಾಗೆ ದೇವರು ಕೂಡ ಇದ್ದಾನ ಇಲ್ವೋ ಹೇಳುದು ಗೊತ್ತಿಲ್ಲ. ರಾಮಕೃಷ್ಣಾದಿ ದೇವರುಗಳು ಇದ್ದಾರೆ ಅಂತ ನಂಬುದಾದ್ರೆ ದೈವಗಳು ಕೂಡ ಇದ್ದಾರೆ, ಅವರಿಗೆ ಶಕ್ತಿ ಇದೆ. ಆದರೆ ಆರಾಧನಾ ಪದ್ಧತಿಯಲ್ಲಿ ವ್ಯತ್ಯಾಸ ಇದೆ ಅಷ್ಟೇ.
ಈಗ ಹರ್
ಇಲ್ಲಿ ರಾಮಕೃಷ್ಣಾದಿ ದೇವರುಗಳಿಗೆ ದೇವರುಗಳಿಗೆ ಕಲ್ಲಿನ ಮೂರ್ತಿಗೆ ಮಂತ್ರ ಹೇಳಿ ಆವಾಹನೆ ಮಾಡ್ತಾರೆ, ಇಲ್ಲಿ ಮನುಷ್ಯನಿಗೆ ಪಾಡ್ದನ ಹೇಳಿ ಆ ದೈವದ ಶಕ್ತಿಯನ್ನು ಆರಾಧನೆ ಮಾಡ್ತಾರೆ.
ಅಂದ್ರೆ
ಆಗ ದೈವಕ್ಕೆ ಅನುಗುಣವಾದ ವೇಷಭೂಷಣವನ್ನು ಅಲ್ಲಿ ತೊಡಿಸ್ತಾರೆ. ಈಗ ರಾಮನಿಗೆ ಅನುಗುಣವಾದ ವಿಗ್ರಹದಲ್ಲಿ ಆ ಆ ರೀತಿಯ ವೇಷಭೂಷಣ ಬಿಲ್ಲು ಬಾಣ ಎಲ್ಲ ಇರುದಿಲ್ವಾ, ಹಾಗೆ ಇಲ್ಲಿ ಕಲ್ಕುಡ ದೈವ ಕಟ್ಟುವಾಗ ಕಲ್ಕುಡನಾಗೆ ಅನುಗುಣವಾದ ವೇಷಭೂಷಣ ಇರ್ತದೆ, ಜುಮಾದಿಗೆ ಜುಮಾದಿಗೆ ಅನುಗುಣವಾದ ವೇಷಭೂಷಣ ಇರ್ತದೆ.
ಹೌದು.
ಇಲ್ಲಿ ಮನುಷ್ಯನ ಮೇಲೆ ದೈವದ ಶಕ್ತಿಯನ್ನು ಆಹ್ವಾನ ಮಾಡಿ ಆರಾಧನೆ ಮಾಡ್ತಾರೆ, ಅಲ್ಲಿ ಕಲ್ಲಿನ ಮೇಲೆ ಆಹ್ವಾನ ಮಾಡ್ತಾರೆ, ಅಷ್ಟೇ ವ್ಯತ್ಯಾಸ.
ಈಗ ಹರಕೆ ಕಟ್ಟಿರೋರು ಆ, ಅಂದ್ರೆ ಕೋಲಾನ ನಡೆಸ್ಬೇಕು ಅಂತ ಏನಾದ್ರು ಪದ್ಧತಿ ಇದೆಯಾ?
ಅಂದ್ರೆ ಹರಿಕೆ ಹೇಳಿದವರು
ಅಂದ್ರೆ ಈಗ ನನ್ ಮದ್ವೆ ಆಗ್ಬೇಕು ಅಂತ ಹೇಳಿ ಹರಿಕೆ ಕಟ್ಟೋರು ಕೋಲಾನ ಮಾಡಿಸ್ಬೇಕು ಅಂತ, ಮಾತು ತಪ್ಪಂಗಿಲ್ಲ ಅನ್ನೋದು ಕೂಡ ಕೇಳ್ತಾ ಇರ್ತೀವಿ.
ಹರಿಕೆ ಹೇಳಿದವರು ಇದು ಎಲ್ಲ ಕಡೆ ಹಾಗೆಲ್ಲ ಧರ್ಮಸ್ಥಳಕ್ಕೆ ಹರಿಕೆ ಹೇಳಿದ್ರು ಕೊಡಬೇಕು, ಎಲ್ಲ ಕಡೆ ಹಾಗೆ ನಮಗೆ ದೈವಗಳ ಬಗ್ಗೆ ಹಾಗೆ ನಂಬಿಕೆ ಇದೆ. ಇದಕ್ಕೆ ಸಂಬಂಧಿಸಿದ ನನ್ನ ಒಂದು ಅಧ್ಯಯನ ಆರಂಭವೇ ಅದ್ದುಂಟಲ್ಲ ಆ ಇಂಥ ಒಂದು ಕಥೆಯಿಂದ.
ಹ್ಮ್.
ನಾನು ಎರಡು ಸಾವಿರನೇ ಇಸವಿಯಲ್ಲಿ ಸುಮಾರು ಪಿ ಎಚ್ ಎಂ ಫಿಲ್ ಮಾಡಲಿಕ್ಕೆ ಹೊರಟದ್ದು. ಎಂ ಫಿಲ್ ಸುಲಭ, ಯಾವುದೋ ಒಂದು ಏಡೆಡ್ ಕಾಲೇಜಲ್ಲಿ ಗ್ರ್ಯಾಂಟ್ ಏನೋ ಒಂದು ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬದುಕೋಬೋದು ಅಂತ.
ಹ್ಮ್. ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ ಆಗಿದ್ರಿ.
ಹಾಂ, ನಾನು ರ್ಯಾಂಕ್ ಸ್ಟೂಡೆಂಟು, ಆದರೆ ಕೆಲಸ ಸಿಗುವುದಿಲ್ಲ ಸುಲಭದಲ್ಲಿ. ಸರಿ, ಎಂ ಫಿಲ್ ಮಾಡಿದರೆ ಸುಲಭ ಅಂತ ಹೇಳಿ ನಾನು ಎಂ ಫಿಲ್ ಮಾಡಲಿಕ್ಕೆ ಹೊರಟು. ನಮ್ಮ ತಂದೆ ಮನೆಯಲ್ಲಿ ಎರಡು ಕೋಲಾಗ್ತದೆ, ಭೂತ ಕೋಲಾಗ್ತದೆ, ಪೂಕರೆ ಕಂಬಳ ನೇಮ ಅಂತ ಆಗ್ತದೆ. ಪೂಕರೆ ಕಂಬಳ ಅಂದರೆ ಕಂಬಳ ಕೋರಿ ಎಂದು ಒಂದು ನೇಮ ಆಗ್ತದೆ. ಕಂಬಳ ಕೋರಿ ಅಂದರೆ ಗದ್ದೆಯ ಮದುವೆ ಅಂತ ಲೆಕ್ಕ.
ಹ್ಮ್.
ಗದ್ದೆಯನ್ನು ಉತ್ತು ಬಿತ್ತನೆಗೆ ತಯಾರು ಮಾಡಿ ಕೊನೆಯ ದಿವಸಕ್ಕೆ ಒಂದು ಹಬ್ಬ ಅದು ಕಂಬಳ ಕೋರಿ ನೇ. ಆ ದಿವಸ ಭೂತಕೋಲ ಇದೆ, ಕಂಬಳ ಕೋರಿ ನೇಮ ನಮ್ಮ ಮನೆಯಲ್ಲಿ ಆಗ್ತದೆ. ನಾನು ಈ ದೈವಗಳ ಬಗ್ಗೆ ಬರೆದು ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಡಾಕ್ಟರ್ ವಿವೇಕ ರೈಗಳು ಈ ಮೊದಲು ಈ ಮೊದಲು ಅಧ್ಯಯನ ಮಾಡಿದ್ದಾರೆ, ಡಾಕ್ಟರ್ ಚಿನ್ನಪ್ಪ ಗೌಡರು ಅಧ್ಯಯನ ಮಾಡಿದ್ದಾರೆ, ಇನ್ನೇನು ಅಧ್ಯಯನ ಮಾಡಲಿಕ್ಕೆ ಏನಿಲ್ಲ, ಎಲ್ಲ ಮಾಹಿತಿ ಅದರಲ್ಲಿ ಉಂಟು. ನನ್ನದುಂಟಲ್ಲ, ತುಳುನಾಡಿನ ಎಲ್ಲರೂ ಹಾಗೆ ಭಾವಿಸಿದ್ದೆವು ನಾವು, ಅದೇ ಅಂತಿಮ, ಅದರ ಮತ್ತೆ ಏನು ಮಾಡಲಿಕ್ಕಿಲ್ಲ ಅಂತ ಹೇಳಿ ನಾನು ಹಾಗೆ ಭಾವಿಸಿದ್ದೆ.
ಹ್ಮ್.
ಹಾಗೆ ನಾನು ಅಂದ್ಕೊಂಡು ನಮ್ಮ ಮನೆಯಲ್ಲಿ ಕೋಲ ಆಗ್ತದಲ್ಲ, ಎರಡು ಫೋಟೋ ತೆಗೆಯೋದು, ಆಮೇಲೆ ಅವರು ಬರೆದ ಪುಸ್ತಕ ಉಂಟು, ಅದರಿಂದ ರೆಫರೆನ್ಸ್ ಹಾಕಿ ಸ್ವಲ್ಪ ರೆಫರ್ ಮಾಡಿ ಬರೆಯೋದು, ಮತ್ತು ನನ್ನದೇ ಆದ ನಾಲ್ಕು ಸಾಲು. ಪಿ ಎಂ ಫಿಲ್ ಆಗಲಿಕ್ಕೆ ದೊಡ್ಡ ಗ್ರಂಥ ಏನು ಬೇಡ, ಒಂದು ನೂರು ಪೇಜ್ ಬರೆದ್ರೆ ಸಾಕು, ಐವತ್ತು ನೂರು ಪೇಜ್ ಆದರೆ ಆಯಿತು.
ಹ್ಮ್.
ಅವಳು ಹೇಳಿ ಶಿವ ಅಂತ ಹೇಳಿ ಒಂದು ಎಂ ಫಿಲ್ ಮಾಡಿಕೊಂಡು ಕೆಲಸ ಆಗಿ ಕೆಲಸ ಹೌದು ಹೌದು, ಕೆಲಸ ಮಾಡಿ ಒಂದು ಕೆಲಸ ಹಿಡ್ಕೊಂಡು ನಾವು ಸೆಟ್ಲ್ ಆಗುವ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಹೊರಟದ್ದು.
ನಮ್ಗೆಲ್ಲ ಐವತ್ತು ನೂರು ಪೇಜು ದೊಡ್ಡ ಅನ್ನಂಗೆ.
ಇಲ್ಲಿ ಸಮಸ್ಯೆ ಶುರುವಾಯಿತು. ನಾನು ಕೋಲಕ್ಕೆ ಯಾವಾಗ ಪೂಕರೆ ನೇಮ ಆಗ್ತದೆ ಅಂತ ಹೇಳಿ ದಿವಸ ಫಿಕ್ಸ್ ಆಯಿತು. ಸುಮಾರು ನವಂಬರಲ್ಲಿದೆ ಅದು, ಹಬ್ಬದ ಅಮಾವಾಸ್ಯೆ ಆದ ಮೇಲೆ ಆಗ್ತದೆ ನಮ್ಮ ಮನೆಯಲ್ಲಿ. ನನ್ನ ತಂದೆ ಹತ್ರ ಕೇಳಿದೆ, ಇಲ್ಲಿ ಭೂತಕೋಲ ಯಾವುದಾಗುದು ದೈವಗಳು ಅಂತ. ಆಗ ನನ್ನ ತಂದೆ ಹೇಳಿದರು, ನನಗೆಲ್ಲಿ ಯಾವುದು ಅಂತ ಗೊತ್ತಿಲ್ಲ ಅಂತ, ಹೆಸರು ಗೊತ್ತಿಲ್ಲ ಅಂತ.
ಹ್ಮ್
ನನ್ನ ಅಮ್ಮ ಹೇಳಿದ್ರು ಅದೇನೋ ನಾಗಬ್ರಹ್ಮ ಮತ್ತೆ ಎಂಥದ್ದು ಉಂಟಂತೆ ಅಂತ. ಆಗ ನಮ್ಗೆ ಮೊದಲ ಬಾರಿ ಗೊತ್ತಾಯಿತು, ಭೂತಕೋಲ ನಡೆಸುವಲ್ಲಿ ಮನೆ ಮಂದಿಗೆ ಕೂಡ ಮಾಹಿತಿ ಇರುವುದಿಲ್ಲ, ಹೆಸರು ಕೂಡ ಗೊತ್ತಿರುವುದಿಲ್ಲ ಹೆಚ್ಚಿನ ಕಡೆ.
ಹ್ಮ್
ಈಗ ಎಷ್ಟೋ ಕಡೆ ನಾನು ಹೋದಾಗ ನಿಮ್ಮಲ್ಲಿ ದಾರುಕುಂದಯ ಅಂತ ದೈವಗಳ ಕೋಲ ಉಂಟು ಇವತ್ತು, ಅದಕ್ಕೆ ನಾನು ರೆಕಾರ್ಡ್ ಮಾಡಲಿಕ್ಕೆ ಬಂದದ್ದು ಹೇಳಿದ್ರೆ, ಇಲ್ಲ ಇಲ್ಲ ನಮ್ಮಲ್ಲಿ ದಾರುಕುಂದಯ ಇಲ್ಲ ಅಂತ ಹೇಳಿದವರಿದ್ದಾರೆ.
ಹ್ಮ್
ಮತ್ತೆ ನಾನು ಹೋಗಿ ಭೂತ ಕಟ್ಟುವರಲ್ಲಿ ಕೇಳಿದಾಗ ಆ ಒಂದು ಒಂದು ಇಂಚನೆ ಎಲ್ಲಿಯಾಗ ಉಂಟು ಅಂತ, ಅಂದ್ರೆ ಪ್ರಧಾನ ದೈವಲ್ಲಿ ಅಣ್ಣಪ್ಪ ಇತ್ತು, ಆಮೇಲೆ ಒಂದು ಕಟ್ಟು ಕಟ್ಟಲೆಯಲ್ಲಿ ಈ ದಾರುಕುಂದಯ ದೈವಗಳಿಗಿತ್ತು.
ಹ್ಮ್
ಅಂದ್ರೆ ಮನೆ ಮಂದಿಗೆ ಅವರ ಮನೆಯಲ್ಲಿ ಆಗುವ ದೈವಗಳ ಹೆಸರು ಗೊತ್ತಿರುವುದಿಲ್ಲ. ನಮ್ಮ ಮನೆಯಲ್ಲೇ ಗೊತ್ತಾಯ್ತಲ್ಲ. ನಾನು ಅವಾಗ ಹೇಗೂ ರಿಜಿಸ್ಟರ್ ಮಾಡಿ ಆಗಿತ್ತು ಪೂಕರೆ ಕಂಬಳ ನೇಮದ ಬಗ್ಗೆ ಮಾಡಲಿಕ್ಕೆ. ಆಗ ನಾನು ಇದಕ್ಕೆ ಸಂಬಂಧಿಸಿದ ಹಾಗೆ ಭೂತಕೋಲ ನಾನು ಅಂದ್ಕೊಂಡೆ ಭೂತ ಕಟ್ಟುವವರಿಗೆ ಗೊತ್ತಿರ್ತದೆ ಮಾಹಿತಿ ಅಂತ. ಹಾಗೆ ಆ ದಿವಸ ಬಂತು, ಹೋಗಿ ಕೇಳಿದೆ. ಅಲ್ಲಿ ಉಮೇಶ್ ಅಪ್ಪಣ್ಣ ಎಲ್ಲ ಇದ್ರು ನಮ್ಮ ಮನೆಯಲ್ಲಿ, ರೆಗ್ಯುಲರ್ ಆಗಿ ಅವರೇ ಬಂದು ಕಟ್ಟುವವರು. ಅವರಿಗೆ ಹೋಗಿ ಕೇಳಿದೆ ಇಲ್ಲಿ ಯಾವುದು ಭೂತ ಅಂತ ಹೇಳಿ. ಆಗ ಅವ್ರು ಹೇಳಿದ್ರು ಉರಾವ ಮತ್ತೆ ಬಂಟಮುಡಿ ಅಂತ ಹೇಳಿದರು.
ಹ್ಮ್.
ಆಗ ಗಿರ್ರಾಯ್ತು ಅಷ್ಟ, ನಾನು ಕೂಡ ಆ ಹೆಸರನ್ನು ಕೇಳಿರಲಿಲ್ಲ. ಸೊ ಆಯಿತು, ನಾನು ಕೇಳಿದೆ ಇದರ ಕತೆ ಎಂತ, ಎಂತ ಮಾಹಿತಿ ಅಂತ. ಅವು ಎಂಕ್ಲಿಗೆಲ್ಲ ಗೊತ್ತುಜ್ಜಿ ಅಂತ ಹೇಳಿದ್ರು, ನಮಗೂ ಗೊತ್ತಿಲ್ಲ ಅದು ಅಂತ. ಹಾಗಾದರೆ ಆಗ ನನ್ನ ಒಂದು ಸಂಶೋಧನಾ ಪ್ರವೃತ್ತಿ ಅಲರ್ಟ್ ಆಯಿತು. ನಾವು ಸಂಶೋಧಕರು ಏನು ಮಾಡ್ತೇವೆ ಅಂದರೆ ಒಂದು ಕಡೆ ಗೊತ್ತಿಲ್ಲ ಅಂದರೆ ಅಲ್ಲೇ ಬಿಟ್ಟು ಕೂತ್ಕೊಳ್ತಿಲ್ಲ, ಅಂಥದ್ದು ಬೇರೆ ಎಲ್ಲಿ ಆಗ್ತದೆ ಕೇಳ್ತೇವೆ. ಪೂಕರೆ ಕಂಬಳ ನೇಮ ಈ ಉರವ ಉರ ಉರವ ಮತ್ತು ಬಂಟಮುಡಿ ಅಂದರೆ ಎರು ಬಂಟ, ಇವರಿಗೆ ಎಲ್ಲಿ ಬೇರೆ ಕಡೆ ಕೋಲ ಇದೆ. ಆಗ ಅವರು ಸುಮಾರು ಕಡೆ ಹೇಳಿದರು, ಚೌಕಾರು, ನಾರ್ಯ, ನಡಿಬೈಲು ಗೊತ್ತು, ಇಲ್ಲೆಲ್ಲ ಉಂಟು ಅಂತ. ಅಲ್ಲೆಲ್ಲ ದಿವಸ ಯಾವಾಗ ಆಗುತ್ತೆ ಅಂತ ತಿಳ್ಕೊಂಡು ಸುಮಾರು ಅದೇ ಟೈಮಲ್ಲಿ ಇರ್ತದೆ, ಒಂದು ಒಂದು ಒಂದೂವರೆ ತಿಂಗಳ ಅಂತರದಲ್ಲಿ ಎಲ್ಲ ಕಡೆ ಇರ್ತದೆ. ನಾನು ಅಲ್ಲೆಲ್ಲ ಹೋಗಿ ರೆಕಾರ್ಡ್ ಮಾಡಿದೆ. ಜೊತೆಗೆ ಇದಕ್ಕೆ ಸಂಬಂಧಿಸಿದಂಥ ಪಾಡ್ದನ ಸಂಗ್ರಹ ಮಾಡಿದೆ. ಒಂದು ಈಜೋ ಮಂಜುಟ್ಟಿಗೋಣ ಅಂತ ಒಂದು ಪಾಡ್ದನ, ಅದರಲ್ಲಿ ಒಂದು ವರ್ಷ ಒಂದು ಪಾಠಾಂತರ ನನಗೆ ಸಿಕ್ತು. ಅದರಲ್ಲಿ ಈ ಕತೆ ಇದೆ, ನಮ್ಮ ಮನೆಯ ದೈವಗಳಿಗೆ ಸಂಬಂಧಿಸಿದ ಕತೆ ಇತ್ತು.